ಮುಂದುವರಿದ ಭಾಗ. ಅವನು ಅದಿತಿ ತನ್ನನ್ನು ಈ ರೀತಿ ನಿರ್ಲಕ್ಷಿಸುವುದನ್ನು ನೋಡಿದಾಗ ಅದಿತಿ ತನ್ನಿಂದ ಏನನ್ನಾದರೂ ಮರೆಮಾಡಲು ಪ್ರಯತ್ನಿಸುತ್ತಿದ್ದಾಳೆ ಮತ್ತು ಬಹುಶಃ ಅವಳ ಮನಸ್ಸಿನಲ್ಲಿ ಅವರಿಬ್ಬರಿಗೂ ಸರಿಯಿರದ ಏನೋ ನಡೆಯುತ್ತಿದೆ ಎಂದು ಅವನಿಗೆ ತಿಳಿದಿತ್ತು. ಇದೇ ಕಾರಣಕ್ಕೆ ಅವನು ಸ್ವಲ್ಪ ನಿಯಂತ್ರಣ ಕಳೆದುಕೊಂಡಿದ್ದನು. ಆದರೆ ಈಗ ಅವನು ಅದಿತಿ ಅಳುವುದನ್ನು ನೋಡಿದಾಗ ಅವನು ಬೇಗನೆ ಅವಳ ಕೂದಲನ್ನು ಬಿಟ್ಟು ಅವಳ ಪಕ್ಕದಲ್ಲಿ ಕುಳಿತು ತಟ್ಟನೆ ತನ್ನ ಎದೆಗೆ ಅಪ್ಪಿಕೊಂಡನು ಮತ್ತು ಒಂದು ತಳಮಳದಿಂದ, I am sorry Jashni, ನಾನು ನಿನ್ನೊಂದಿಗೆ ಹೀಗೆ ಮಾತನಾಡಬಾರದಿತ್ತು. ಆದರೆ ನನಗೆ ಏನಾಯಿತು ಎಂದು ಗೊತ್ತಿಲ್ಲ. ನಿಮಗೆ ಗೊತ್ತಿದೆ ಅಲ್ಲವೇ, ನಿಮ್ಮ ಅಂಗರಕ್ಷಕ ನಿಮ್ಮನ್ನು ನೋಯಿಸುವ ಬಗ್ಗೆ ಯೋಚಿಸಲು ಸಾಧ್ಯವಿಲ್ಲ ಎಂದನು. ಆದರೆ ಆದರೂ ನೋಯಿಸುತ್ತೀರಿ ಎಂದು ಅದಿತಿ ಹೇಳಿದಾಗ ಅಭಿನವ್ ಅವಳನ್ನು ತನ್ನಿಂದ ದೂರ ಮಾಡಿ ಅವಳ ಮುಖದ ಕಡೆಗೆ ನೋಡಿದನು. ಈಗ ಅದಿತಿಗೆ ಎಲ್ಲವೂ ನೆನಪಿಗೆ ಬಂದಿದೆ ಎಂದು ಅವನಿಗೆ ಸಂಪೂರ್ಣವಾಗಿ ದೃಢಪಟ್ಟಿತ್ತು. ಆದ್ದರಿಂದ ಅವನು ಅವಳ ಮುಖವನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು, ಏಕೆ ಮನಸ್ಸಿನ ಮಾತನ್ನು ಒಳಗೆ ಅದುಮಿಟ್ಟಿದ್ದೀಯಾ? ನೀನು ನನ್ನೊಂದಿಗೆ ಮಾತನಾಡು. ಏನಾಯಿತು ಎಂದು ನನಗೆ ಗೊತ್ತು. ನಾವು ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಅದನ್ನು ಮರೆತು ಮುಂದೆ ಸಾಗಬಹುದು ಅಲ್ಲವೇ? ನಿನ್ನನ್ನು ನನ್ನಿಂದ ದೂರ ಕಳುಹಿಸಿ ನಾನು ನಿನ್ನನ್ನು ಆ ನರಕಕ್ಕೆ ಕಳುಹಿಸುತ್ತಿದ್ದೇನೆ ಎಂದು ನನಗೆ ತಿಳಿದಿರಲಿಲ್ಲ. ನನಗೆ ಸ್ವಲ್ಪ ಅನುಮಾನ ಬಂದಿದ್ದರೂ ನಾನು ಹಾಗೆ ಮಾಡಲು ಬಿಡುತ್ತಿರಲಿಲ್ಲ. ನಿನ್ನ ಅಭಿನವ್ ನಿನಗಾಗಿ ತನ್ನ ಪ್ರಾಣವನ್ನು ಕೊಡಬಹುದು. ದಯವಿಟ್ಟು ಹೀಗೆ ಶಾಂತವಾಗಿ ಇರಬೇಡ. ನಿನಗೆ ನನ್ನೊಂದಿಗೆ ಏನು ಹೇಳಬೇಕೋ ಹೇಳು, ಏನು ದೂರು ಹೇಳಬೇಕೋ ಹೇಳು. ಶಿಕ್ಷೆ ನೀಡಬೇಕಿದ್ದರೆ ಶಿಕ್ಷೆಯನ್ನು ಕೊಡು. ನಿನ್ನ ಅಭಿನವ್ ನಿನಗಾಗಿ ಏನನ್ನೂ ಮಾಡಬಹುದು, ಆದರೆ ನಿನ್ನ ಕಣ್ಣುಗಳಲ್ಲಿ ನನಗಾಗಿ ಬೇಸರವನ್ನು ನೋಡಲು ಸಾಧ್ಯವಿಲ್ಲ. ನಾನು ನಿನಗಾಗಿ ತೊಳಲಾಡುತ್ತಿದ್ದೇನೆ ಎಂದು ಹೇಳುತ್ತಲೇ ಅಭಿನವನ ಕಣ್ಣುಗಳಲ್ಲಿ ನೀರು ತುಂಬಿತು. ಆಗ ಅದಿತಿ ತಟ್ಟನೆ ಅವನಿಂದ ಸ್ವಲ್ಪ ದೂರ ಸರಿದು ಆಶ್ಚರ್ಯದ ಭಾವದಿಂದ ಅವನ ಕಡೆಗೆ ನೋಡಿ, ಇದೇನು ಹೇಳುತ್ತಿದ್ದೀಯಾ ಅಂಗರಕ್ಷಕ? ನನಗೆ ಏನೂ ಅರ್ಥವಾಗುತ್ತಿಲ್ಲ. ಮತ್ತು ನೀನು ನನ್ನನ್ನು ಬೇಬಿ ಡಾಲ್ ಎಂದು ಏಕೆ ಕರೆಯುತ್ತಿದ್ದೀಯಾ? ಬೇಬಿ ಡಾಲ್ ಎಂದು ನನಗೆ ನನ್ನ ಅಭಿನವ್ ಅವರು ಮಾತ್ರ ಕರೆಯುತ್ತಾರೆ ಎಂದು ನಿನಗೆ ಗೊತ್ತಿದೆ ಅಲ್ಲವೇ ಎಂದಳು. ನಿನ್ನ ನಾಟಕವನ್ನು ನಿಲ್ಲಿಸು. ನಿನಗೆ ಎಲ್ಲವೂ ನೆನಪಿದೆ ಎಂದು ನನಗೆ ಗೊತ್ತು. ಆದ್ದರಿಂದ ಈಗ ಏನನ್ನು ಮರೆಮಾಡಲು ಪ್ರಯತ್ನಿಸಬೇಡ. ನಿನ್ನ ಮನಸ್ಸಿನಲ್ಲಿ ಏನಿದೆಯೋ ದಯವಿಟ್ಟು ನನ್ನೊಂದಿಗೆ ಹಂಚಿಕೋ. ನಾನು ನಿನ್ನ ಮಾತನ್ನು ಕೇಳುತ್ತೇನೆ. ನೀನು ಏನು ಹೇಳುತ್ತೀಯೋ ಅದನ್ನು ನಾನು ಒಪ್ಪುತ್ತೇನೆ. ಆದರೆ ದಯವಿಟ್ಟು ಹೀಗೆ ಮುನಿಸು ತೋರಿಸಬೇಡ ಎಂದು ಅಭಿನವ್ ಮತ್ತೆ ಅವಳ ಹತ್ತಿರ ಬಂದು ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು ಹೇಳಿದನು. ಆಗ ಈ ಬಾರಿ ಅದಿತಿ ಅವನ ಕೈಗಳನ್ನು ಇನ್ನೂ ಜೋರಾಗಿ ಅಲ್ಲಾಡಿಸಿ ಕೋಪದಿಂದ, ನನ್ನಿಂದ ದೂರ ಹೋಗು, ನನಗೆ ಇನ್ನು ನಿನ್ನೊಂದಿಗೆ ಮಾತನಾಡಲು ಇಷ್ಟವಿಲ್ಲ ಎಂದಳು. ಆದರೆ ಇಷ್ಟನ್ನು ಹೇಳುತ್ತಿದ್ದಂತೆಯೇ ಅವಳಿಗೆ ತಲೆ ಸುತ್ತಲು ಶುರುವಾಯಿತು ಮತ್ತು ಅವಳ ಕಣ್ಣುಗಳು ಮುಚ್ಚಲು ಪ್ರಾರಂಭಿಸಿದವು. ಆಗ ಅಭಿನವ್ ಮತ್ತೆ ಅವಳನ್ನು ತನ್ನ ತೋಳುಗಳಲ್ಲಿ ತೆಗೆದುಕೊಂಡು ಅವಳನ್ನು ಸಮಾಧಾನಪಡಿಸಲು ಶುರು ಮಾಡಿದನು.
ನನಗೆ ಊಟ ಬೇಕು ಎಂದು ಅದಿತಿ ಸ್ವಲ್ಪ ಚೇತರಿಸಿಕೊಂಡು ಕಷ್ಟಪಟ್ಟು ಹೇಳಿದಳು. ಆಗ ಅಭಿನವ್ ಅವಳನ್ನು ಹಾಸಿಗೆಯ ಮೇಲೆ ಸರಿಯಾಗಿ ಕುಳ್ಳಿರಿಸಿ, ನೀನು ಇಲ್ಲೇ ಇರು, ನಾನು ಈಗಲೇ ಊಟ ತರುತ್ತೇನೆ ಎಂದನು. ಇಷ್ಟು ಹೇಳಿ ಅವನು ಬೇಗನೆ ಟೇಬಲ್ ಕಡೆಗೆ ನಡೆದು ಪ್ಲೇಟ್ನಲ್ಲಿ ಊಟ ತೆಗೆದುಕೊಂಡು ಮತ್ತೆ ಹಾಸಿಗೆಯ ಕಡೆಗೆ ಬಂದನು. ಅವನು ಅದಿತಿ ಎದುರಿನಲ್ಲಿಯೇ ಕುಳಿತು ತನ್ನ ಕೈಯಿಂದ ತುತ್ತು ಮಾಡಿ ಅವಳಿಗೆ ತಿನ್ನಿಸಲು ಶುರು ಮಾಡಿದನು. ಅದಿತಿ ಮೊದಲು ಸ್ವಲ್ಪ ಹೊತ್ತು ಬಾಯಿ ತೆರೆಯಲಿಲ್ಲ. ಆದರೆ ಅಭಿನವ್ ತನ್ನ ಕೈಗಳನ್ನು ತೆಗೆಯದೆ ನಿರಂತರವಾಗಿ ಅವಳ ಕಣ್ಣುಗಳಲ್ಲಿ ನೋಡುತ್ತಿದ್ದಾಗ ಅವಳು ತನ್ನ ತುಟಿಗಳನ್ನು ತೆರೆದು ಊಟ ಮಾಡಲು ಶುರು ಮಾಡಿದಳು. ಈ ಸಮಯದಲ್ಲಿ ಅವಳ ಮನಸ್ಸಿನಲ್ಲಿ ಬಹಳಷ್ಟು ವಿಷಯಗಳು ನಡೆಯುತ್ತಿತ್ತು. ಅದು ಬಹುಶಃ ಈಗ ತಿಳಿದು ಬರುವುದಿಲ್ಲ, ಆದರೆ ಶೀಘ್ರದಲ್ಲೇ ಬಹಳಷ್ಟು ಬದಲಾಗುವ ಹಂತದಲ್ಲಿತ್ತು. ಅಭಿನವ್ ಕೂಡ ಈಗ ಅವಳನ್ನು ಯಾವುದೇ ಪ್ರಶ್ನೆ ಕೇಳಲಿಲ್ಲ ಮತ್ತು ಸುಮ್ಮನೆ ಅವಳಿಗೆ ಊಟ ತಿನ್ನಿಸುತ್ತಾ ಇದ್ದನು. ಅವನಿಗೆ ತನ್ನ ಬೇಬಿಡಾಲ್ನ ಆರೋಗ್ಯವೇ ಅತ್ಯಂತ ಮುಖ್ಯವಾಗಿತ್ತು ಮತ್ತು ಅವಳ ಆರೋಗ್ಯದ ಬಗ್ಗೆ ಅವನು ಯಾವುದೇ ಅಪಾಯ ತೆಗೆದುಕೊಳ್ಳಲು ಸಿದ್ಧನಿರಲಿಲ್ಲ. ಊಟವಾದ ನಂತರ ಅಭಿನವ್ ಅವಳಿಗೆ ಔಷಧಿಯನ್ನು ನೀಡಿದನು. ಆಗ ಅದಿತಿ ಸುಮ್ಮನೆ ಔಷಧಿಗಳನ್ನು ತೆಗೆದುಕೊಂಡು ತಿಂದಳು. ಆಗ ಅಭಿನವ್ ಒಂದು ಮುಗುಳ್ನಕ್ಕು ನೋವಿನ ಮನಸ್ಸಿನಲ್ಲಿ, ನೀನು ನನ್ನ ಹುಚ್ಚಿ ಅದಿತಿಯಲ್ಲ ಮತ್ತು ಬೇಬಿ ಡಾಲ್ ಕೂಡ ಅಲ್ಲ, ಏಕೆಂದರೆ ಅವರಿಬ್ಬರು ಔಷಧಿಗಳನ್ನು ತೆಗೆದುಕೊಳ್ಳುವಾಗ ಎಲ್ಲ ರೀತಿಯ ನಾಟಕ ಮಾಡುತ್ತಿದ್ದರು. ಆದರೆ ನೀನು ಪ್ರತಿ ಕೆಲಸವನ್ನು ಸುಮ್ಮನೆ ಮಾಡಿಬಿಡುತ್ತೀಯ. ನೀನು ಸಂಪೂರ್ಣವಾಗಿ ಬದಲಾಗಿದ್ದೀಯ. ಆದರೆ ನನಗೆ ಈ ಬದಲಾವಣೆ ಬೇಕಿಲ್ಲ. ನನಗೆ ನನ್ನ ಬೇಬಿ ಡಾಲ್ ಮೊದಲಿನಂತೆಯೇ ಬೇಕು, ಸಂಪೂರ್ಣವಾಗಿ ತುಂಟತನದಿಂದ ತುಂಬಿದ ನಾಟಕೀಯವಾದ ಎಂದುಕೊಂಡನು. ಔಷಧಿಗಳನ್ನು ತೆಗೆದುಕೊಂಡ ನಂತರ ಅದಿತಿ ಸುಮ್ಮನೆ ಹಾಸಿಗೆಯ ಮೇಲೆ ಮಲಗಿದಳು. ಆಗ ಅಭಿನವ್ ಕೂಡ ಬಂದು ಅವಳ ಪಕ್ಕದಲ್ಲಿ ಮಲಗಿದನು. ಎಂದಿನವರೆಗೆ ಅವರಿಬ್ಬರು ಒಂದೇ ಹಾಸಿಗೆಯ ಮೇಲೆ ಇಷ್ಟು ದೂರ ದೂರ ಮಲಗಿದ ದಿನ ಇರಲಿಲ್ಲ. ಆದರೆ ಇಂದು ಅವನು ಹಾಸಿಗೆಗೆ ಬಂದ ನಂತರವೂ ಅದಿತಿ ಅವನಿಗಿಂತ ದೂರವೇ ಉಳಿದಳು. ಅಭಿನವ್ ಬಹಳ ಹೊತ್ತು ಅವಳಿಗಾಗಿ ಕಾಯುತ್ತಿದ್ದನು. ಆದರೆ ಅದಿತಿ ತನ್ನ ಕಡೆಯಿಂದ ಯಾವುದೇ ಮುತುವರ್ಜಿ ತೆಗೆದುಕೊಳ್ಳದಿದ್ದಾಗ ಅವನು ತಾನೇ ಅವಳ ಕಡೆಗೆ ಬಾಗಿ ಅವಳನ್ನು ತನ್ನ ತೋಳುಗಳಲ್ಲಿ ತೆಗೆದುಕೊಳ್ಳಲು ಪ್ರಯತ್ನಿಸಲು ಶುರು ಮಾಡಿದನು. ಆದರೆ ಅದೇ ಸಮಯದಲ್ಲಿ ಅದಿತಿ ಮಗ್ಗುಲು ತಿರುಗಿ ಇನ್ನೊಂದು ಕಡೆಗೆ ಮುಖ ಮಾಡಿ ಮಲಗಿದಳು. ಆಗ ಯಾರೋ ಅವನ ಹೃದಯವನ್ನು ಎರಡು ತುಂಡು ಮಾಡಿದಂತೆ ಅಭಿನವ್ಗೆ ಅನಿಸಿತು. ಅವನ ಬೇಬಿಡಾಲ್ ಮತ್ತು ಅವನಿಗೆ ಬೆನ್ನು ಮಾಡಿ ಮಲಗುವುದು ಇದು ಎಂದಿಗೂ ಆಗುತ್ತಿರಲಿಲ್ಲ. ನಿನ್ನ ಕೋಪವನ್ನು ನಗುತ್ತಾ ಸಹಿಸಿಕೊಳ್ಳುತ್ತೇನೆ, ಆದರೆ ಹೀಗೆ ಅಸಡ್ಡೆ ತೋರಬೇಡ. ನಿನ್ನ ತೋಳುಗಳಲ್ಲಿ ತೆಗೆದುಕೊಂಡು ಪ್ರೀತಿಯನ್ನು ವ್ಯಕ್ತಪಡಿಸದೇ ಇರಬಹುದು, ಆದರೆ ಹೀಗೆ ಅಪರಿಚಿತರಂತೆ ಮುಖ ತಿರುಗಿಸಿ ನನ್ನನ್ನು ಹಿಂಸಿಸಬೇಡ ಎಂದು ಅವನು ಹಿಂದಿನಿಂದ ನೋಡುತ್ತಾ ಹೇಳಿದನು. ಅದಿತಿಯ ಹೃದಯ ಜೋರಾಗಿ ಬಡಿದುಕೊಂಡಿತು. ಆದರೆ ಆದರೂ ಅವಳು ಅಭಿನವನ ಕಡೆಗೆ ತಿರುಗಿ ಮಲಗಲಿಲ್ಲ. ಆಗ ಅಭಿನವ್ ತಾನೇ ಮುಂದೆ ಬಾಗಿ ಅವಳ ಬೆನ್ನಿಗೆ ತನ್ನ ತಲೆಯನ್ನು ಇಟ್ಟು, ಸರಿ, ನಾನು ಹೀಗೆ ತೊಳಲಾಡುವುದನ್ನು ನೋಡಿ ನಿನಗೆ ಚೆನ್ನಾಗಿ ಅನಿಸುತ್ತಿದ್ದರೆ ಹಾಗೇ ಇರಲಿ, ಆದರೆ ನಾನು ನಿನ್ನಿಂದ ದೂರ ಇರಲು ಸಾಧ್ಯವಿಲ್ಲ. ಬೇಕಿದ್ದರೆ ತಿರುಗಿ ನನ್ನ ಮುಖಕ್ಕೆ ಕಪಾಳ ಮೋಕ್ಷ ಮಾಡು, ಆದರೆ ನನ್ನನ್ನು ದೂರ ಮಾಡಬೇಡ, ನಾನು ಸತ್ತು ಹೋಗುತ್ತೇನೆ ಎಂದು ಹೇಳಿದನು. ಅಭಿನವನ ಮಾತುಗಳನ್ನು ಕೇಳಿ ಅದಿತಿಯ ಹೃದಯದಲ್ಲಿ ಒಂದು ನೋವಿನ ಅಲೆ ಏಳುತ್ತಿತ್ತು. ಅವಳು ಹೇಗೆ ಕಲ್ಲಿನಂತೆ ಮಲಗಿದ್ದಳು ಎಂದು ಅವಳಿಗೆ ಗೊತ್ತಿರಲಿಲ್ಲ. ಇಡೀ ರಾತ್ರಿ ಅವರಿಬ್ಬರು ಹೀಗೆ ಕಣ್ಣುಗಳಲ್ಲಿಯೇ ಕಳೆದರು.
ತನ್ನ ಬೇಬಿಡಾಲ್ನೊಂದಿಗೆ ಅಭಿನವ್ ಬಲವಂತ ಮಾಡಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಅವನು ಅವಳ ಪ್ರೀತಿಗಾಗಿ ಹೀಗೆ ತೊಳಲಾಡುತ್ತಾ ಇದ್ದನು. ಬೆಳಿಗ್ಗೆ ಆಗುತ್ತಿದ್ದಂತೆ ಅವನ ಕಣ್ಣುಗಳು ನಿದ್ರೆಯಿಂದ ಭಾರವಾದವು. ಆಗ ಅವನಿಗೆ ನಿದ್ರೆ ಬಂತು. ಆದರೆ ಅವನಿಗೆ ನಿದ್ರೆ ಬರುತ್ತಿದ್ದಂತೆಯೇ ಅದಿತಿ ತನ್ನ ಕಣ್ಣುಗಳನ್ನು ತೆರೆದಳು ಮತ್ತು ಅವನ ಕಡೆಗೆ ತಿರುಗಿ ಅವನ ಮುಖವನ್ನು ಗಮನವಿಟ್ಟು ನೋಡಲು ಶುರು ಮಾಡಿದಳು. ಮತ್ತು ನೋಡುತ್ತಲೇ ಅವಳ ಕಣ್ಣುಗಳಲ್ಲಿ ಕಣ್ಣೀರು ಬಂತು. ರಾತ್ರಿ ಇಡೀ ಎಚ್ಚರವಾಗಿ ಇದ್ದ ಕಾರಣ ಅಭಿನವನ ಕಣ್ಣುಗಳು ಬೆಳಿಗ್ಗೆ ಸ್ವಲ್ಪ ತಡವಾಗಿ ತೆರೆದವು. ಆದರೆ ಕಣ್ಣು ತೆರೆಯುತ್ತಿದ್ದಂತೆ ಅವನಿಗೆ ಕಳೆದ ರಾತ್ರಿ ನಡೆದದ್ದೆಲ್ಲ ನೆನಪಾಗಲು ಶುರು ಮಾಡಿತು. ಅದಿತಿ ತನ್ನನ್ನು ನಿರ್ಲಕ್ಷಿಸಿದ್ದು ಮತ್ತು ನಂತರ ಅವನು ಅವಳಿಗೆ ಅದೆಲ್ಲವನ್ನು ಹೇಳಿದ್ದು ನೆನಪಿಗೆ ಬಂತು. ಆಗ ಅವನು ಬೇಗನೆ ಅದಿತಿಯನ್ನು ತನ್ನ ತೋಳುಗಳಲ್ಲಿ ತೆಗೆದುಕೊಳ್ಳಲು ಬಯಸಿದನು. ಅವಳಿಗೆ ಕ್ಷಮೆ ಕೇಳಲು ಮತ್ತು ಅವಳಿಗೆ ಎಷ್ಟು ಸಮಯ ಬೇಕೋ ಅಷ್ಟು ತೆಗೆದುಕೊಳ್ಳಬಹುದು ಎಂದು ಹೇಳಲು. ಅವನು ಅವಳೊಂದಿಗೆ ಯಾವುದೇ ಬಲವಂತ ಮಾಡುವುದಿಲ್ಲ ಮತ್ತು ಏನನ್ನೂ ಹೇಳುವುದಿಲ್ಲ ಎಂದು. ಆದರೆ ಅವನು ತನ್ನ ಕಂಬಳಿಯಲ್ಲಿ ಅದಿತಿಯನ್ನು ಹಿಡಿಯಲು ಬಯಸಿದಾಗ ಅವನ ಕೈಗಳು ಖಾಲಿಯಾಗಿದ್ದವು. ಅವನು ಕಂಬಳಿಯನ್ನು ತೆಗೆದಾಗ ಕೆಳಗೆ ಕೇವಲ ಒಂದು ದಿಂಬು ಇತ್ತು. ಅದಿತಿ ಅಲ್ಲಿ ಇರಲಿಲ್ಲ. ಅವನು ಒಂದು ಆಘಾತದಿಂದ ಎದ್ದು ನಿಂತು ಸ್ನಾನದ ಕೋಣೆಯ ಕಡೆಗೆ ಓಡಿದನು. ಏಕೆಂದು ಗೊತ್ತಿಲ್ಲ, ಅವನಿಗೆ ತುಂಬಾ ಭಯ ಆಗಲು ಶುರುವಾಗಿತ್ತು. ಬಾಗಿಲು ಲಾಕು ಮಾಡದೆ ಅವನು ನೇರವಾಗಿ ಸ್ನಾನದ ಕೋಣೆಯೊಳಗೆ ನುಗ್ಗಿದನು. ಆದರೆ ಅದಿತಿ ಸ್ನಾನದ ಕೋಣೆಯಲ್ಲಿಯೂ ಇರಲಿಲ್ಲ. ಅವನು ಬೇಗನೆ ತನ್ನ ಬಟ್ಟೆಗಳನ್ನು ಧರಿಸಿಕೊಂಡು ಕೆಳಗೆ ಬಂದನು. ಸಮಯ ಹೆಚ್ಚುತ್ತಿದ್ದಂತೆ ಅವನ ಹೃದಯ ಬಡಿತವೂ ಹೆಚ್ಚುತ್ತಿತ್ತು. ಕೆಟ್ಟ ಕೆಟ್ಟ ಆಲೋಚನೆಗಳು ಅವನ ಹೃದಯದಲ್ಲಿ ಬರುತ್ತಿದ್ದವು. ಅವನು ಬೇಗನೆ ಬಂದು ಕೆಳಗಿನ ಹಾಲ್ನಲ್ಲಿ ಮತ್ತು ಉಳಿದ ಎಲ್ಲ ಸ್ಥಳಗಳಲ್ಲಿ ಪರಿಶೀಲಿಸಿದನು. ಆದರೆ ಅದಿತಿ ಎಲ್ಲೂ ಇರಲಿಲ್ಲ. ಅವನ ಭಯ ನಿಜವಾಗುತ್ತಿದೆ ಎಂದು ಅವನಿಗೆ ಅನಿಸಿತು. ಮನೀಷಾ ಡೈನಿಂಗ್ ಟೇಬಲ್ನಲ್ಲಿ ಕುಳಿತಿದ್ದಳು. ಆಗ ಅವನು ಬೇಗನೆ ಅವಳ ಕಡೆಗೆ ಹೋಗಿ ಅದಿತಿಯ ಬಗ್ಗೆ ಕೇಳಲು ಶುರು ಮಾಡಿದನು. ಆದರೆ ಮನೀಷಾ ತನಗೆ ಅದಿತಿಯ ಬಗ್ಗೆ ಏನೂ ತಿಳಿದಿಲ್ಲ ಎಂದು ನೇರವಾಗಿ ನಿರಾಕರಿಸಿದಳು. ಆದ್ದರಿಂದ ಅಭಿನವ್ ಮತ್ತೆ ತನ್ನ ಕೋಣೆಗೆ ಬಂದನು. ಅವನು ತನ್ನ ಫೋನ್ ಪರಿಶೀಲಿಸಿದಾಗ ಅದರಲ್ಲಿ ಬಂದ ಒಂದು ಸಂದೇಶ ಅವನ ಇಡೀ ಮನಸ್ಸನ್ನು ಬಿಸಿಯಾಗಿಸಿತು. ಇದು ಅದಿತಿಯ ಸಂದೇಶವಾಗಿತ್ತು. ಆ ಸಂದೇಶವನ್ನು ಓದುತ್ತಿದ್ದಂತೆ ಅವನು ಒಂದು ಆಘಾತದಿಂದ ತನ್ನ ಫೋನನ್ನು ಕೆಳಗೆ ನೆಲಕ್ಕೆ ಎಸೆದು, ನೀನು ಸರಿಯಾದ ಕೆಲಸ ಮಾಡಲಿಲ್ಲ ಬೇಬಿ ಡಾಲ್, ಖಂಡಿತ ಸರಿಯಾಗಿ ಮಾಡಲಿಲ್ಲ ಎಂದನು. ಅವನು ಮತ್ತೊಮ್ಮೆ ತನ್ನ ಕೋಣೆಯಿಂದ ಹೊರಗೆ ಬಂದನು ಮತ್ತು ಈ ಬಾರಿ ಡ್ರೈವರ್ ಇಲ್ಲದೆ ನೇರವಾಗಿ ಮನೆಯಿಂದ ಹೊರಗೆ ಹೊರಟನು. ನಿಮ್ಮ ಕೊನೆಯ ಭೇಟಿಗಾಗಿ ಕಾಯುತ್ತಿದ್ದೇನೆ, ಬನ್ನಿ ಮತ್ತು ಈ ಕಾಯುವಿಕೆಯನ್ನು ಮತ್ತು ನಮ್ಮ ಸಂಬಂಧವನ್ನು ಶಾಶ್ವತವಾಗಿ ಕೊನೆಗೊಳಿಸಿ. ನಿಮ್ಮ ಅದಿತಿ. ಅದಿತಿಯ ಈ ಸಂದೇಶ ಪದೇ ಪದೇ ಅವನ ಮನಸ್ಸಿನಲ್ಲಿ ಸುತ್ತುತ್ತಿತ್ತು ಮತ್ತು ಅವನಿಗೆ ಅದಿತಿಗಿಂತ ಹೆಚ್ಚಾಗಿ ತನ್ನ ಮೇಲೆ ತಾನೇ ಕೋಪ ಬರುತ್ತಿತ್ತು. ಅದಿತಿ ಮನೆಯಿಂದ ಹೊರಗೆ ಹೋದದ್ದು ಹೇಗೆ? ಅವಳು ಏನು ಬಯಸುತ್ತಿದ್ದಾಳೆ ಅಥವಾ ಏನು ಮಾಡುತ್ತಿದ್ದಾಳೆ? ಇದೆಲ್ಲವನ್ನು ಅವನು ನಂತರ ನೋಡುತ್ತಾನೆ. ಆದರೆ ಬೇರೆ ಯಾರಾದರೂ ಅವಳಿಗೆ ಹಾನಿ ಮಾಡಲು ಪ್ರಯತ್ನಿಸಿದರೆ ಆಗ ಅವನು ಏನು ಮಾಡುತ್ತಾನೆ? ಈ ಯೋಚನೆ ಪದೇ ಪದೇ ಅವನ ಮನಸ್ಸನ್ನು ಸುತ್ತುತ್ತಿತ್ತು. ಅದಿತಿ ಒಬ್ಬಳೇ ಮನೆಯಿಂದ ಹೊರಗೆ ಹೋಗುವುದು ಅಪಾಯವಿಲ್ಲದೆ ಅಲ್ಲ ಎಂದು ತಿಳಿದಿದ್ದರೂ ಅವನು ಹೇಗೆ ಅವಳ ಬಗ್ಗೆ ಗಮನ ನೀಡಲಿಲ್ಲ? ಸ್ವಲ್ಪ ಸಮಯದಲ್ಲಿ ಅವನ ಗಾಡಿ ಒಂದು ಕೋರ್ಟ್ ಕಾಂಪ್ಲೆಕ್ಸ್ ಹೊರಗೆ ತಲುಪಿತು. ಅವನು ಬೇಗನೆ ಗಾಡಿಯಿಂದ ಇಳಿದು ಆ ಕಾಂಪ್ಲೆಕ್ಸ್ನ ಒಳಗೆ ಓಡಿದನು. ಆದರೆ ಹಠಾತ್ತನೆ ಅವನ ಹೆಜ್ಜೆಗಳು ನಿಂತವು. ಏಕೆಂದರೆ ಹೊರಗೆ ಒಂದು ಬೆಂಚ್ ಮೇಲೆ ಅದಿತಿ ಕುಳಿತಿದ್ದಳು.
ಅದಿತಿಯನ್ನು ನೋಡುತ್ತಿದ್ದಂತೆಯೇ ಅವನು ಬೇಗನೆ ಅವಳ ಕಡೆಗೆ ಓಡಿ ಅವಳ ಕೈ ಹಿಡಿದು ಎಳೆಯುತ್ತಾ, ಏನು ಮಾಡುತ್ತಿದ್ದೀಯಾ ನೀನು ಇಲ್ಲಿ? ನಿನಗೆ ಮನೆಯಿಂದ ಹೊರಗೆ ಬರಲು ಎಷ್ಟು ಧೈರ್ಯ? ನಿನಗೆ ಗೊತ್ತಿದೆ ಅಲ್ಲವೇ, ಯಾವುದೇ ಸಮಯದಲ್ಲಿ ಎಲ್ಲಿಂದಲಾದರೂ ನಿನ್ನ ಮೇಲೆ ದಾಳಿ ಆಗಬಹುದು. ನಿನ್ನ ಪ್ರಾಣದ ಬಗ್ಗೆ ಚಿಂತೆ ಇಲ್ಲವೇ? ಅಥವಾ ನನ್ನ ಪ್ರಾಣ ತೆಗೆದುಕೊಳ್ಳಲು ಹೊರಟಿದ್ದೀಯಾ? ಏಕೆ ಹೀಗೆ ಮಾಡುತ್ತಿದ್ದೀಯಾ? ನಿನ್ನೆಯಿಂದ ನೋಡುತ್ತಿದ್ದೇನೆ, ನೀನು ಸರಿಯಾಗಿ ಮಾತನಾಡುತ್ತಿಲ್ಲ ಮತ್ತು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿಲ್ಲ. ಒಮ್ಮೆ ಹೇಳಿ ನೋಡು, ನಿನ್ನ ಮನಸ್ಸಿನಲ್ಲಿ ಏನಿದೆ? ನಿನಗೆ ಏನು ಅನಿಸುತ್ತದೆ? ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೇ? ನನಗೆ ಗೊತ್ತು, ನಿನಗೆ ಎಲ್ಲವೂ ನೆನಪಿದೆ. ಅಪಘಾತಕ್ಕಿಂತ ಮೊದಲು ನಿನ್ನೊಂದಿಗೆ ಏನಾಯಿತೋ ಆ ನೋವನ್ನು ನೀನು ಸಹಿಸಿದ್ದೀಯ. ಆದರೆ ಆ ನೋವಿನಿಂದ ಅತಿಯಾದ ತೊಳಲಾಟ ನನಗೂ ಆಗಿದೆ. ನೀನು ಪ್ರತಿಕ್ಷಣ ನೋವಿನಲ್ಲಿ ಇರುವುದನ್ನು ನೋಡಿ ಆ ನೋವಿನಿಂದ ನಾನು ಕೂಡ ಹೋರಾಡುತ್ತಿದ್ದೆ. ಹೌದು, ಅದೆಲ್ಲವೂ ನನ್ನ ತಪ್ಪಾಗಿದೆ. ಆದರೆ ಇದರರ್ಥ ಈಗ ನೀನು ಈ ರೀತಿ ನನ್ನಿಂದ ಮುಖ ತಿರುಗಿಸಬೇಕು ಎಂದಲ್ಲ. ಏನಾಯ್ತೋ ಅದರಲ್ಲಿ ಕೇವಲ ನನ್ನ ತಪ್ಪಿದೆ. ಆದರೆ ಹಾಗಿದ್ದರೆ ನನಗೆ ಶಿಕ್ಷೆ ಕೊಡು. ನನ್ನನ್ನು ಏಕೆ ಹೀಗೆ ನಿರ್ಲಕ್ಷಿಸಿ ಇಷ್ಟು ಅಸಡ್ಡೆ ತೋರಿ ಇಷ್ಟು ಹಿಂಸಿಸುತ್ತಿದ್ದೀಯಾ? ನಿನಗೇನು ಅನಿಸುತ್ತದೆ? ಹೀಗೇನಾದರೂ ಆಗುತ್ತದೆ ಎಂದು ನನಗೆ ತಿಳಿದಿದ್ದರೆ ನಾನು ನಿನ್ನನ್ನು ಕಳುಹಿಸುತ್ತಿದ್ದೇನಾ? ಕೇವಲ ನಿನ್ನ ಒಳಿತಿಗಾಗಿ ನಾನು ನಿನ್ನನ್ನು ನನ್ನಿಂದ ದೂರ ಕಳುಹಿಸುತ್ತಿದ್ದೆ, ನೀನು ಸುರಕ್ಷಿತವಾಗಿ ಇರಬೇಕೆಂದು. ಆದರೆ ಅದೆಲ್ಲವೂ ಹಾಗೆ ಹೋಯಿತು. ಆದರೆ ಈಗ ಅದನ್ನು ಮರೆತು ಮುಂದೆ ಸಾಗು. ನಿನಗೆ ಏನು ನೆನಪಿಲ್ಲದಿದ್ದಾಗ ನೀನು ಒಂದು ಕ್ಷಣವೂ ನನ್ನನ್ನು ನಿನ್ನಿಂದ ದೂರ ಮಾಡಲಿಲ್ಲ. ಆದರೆ ನಿನಗೆ ಎಲ್ಲವೂ ನೆನಪಾದಾಗಿನಿಂದ ನನ್ನ ಒಂದು ಕ್ಷಣದ ಸಾಮೀಪ್ಯವು ನಿನಗೆ ಸಹಿಸಲು ಆಗುತ್ತಿಲ್ಲ. ಮತ್ತು ಈಗ ನೀನು ಎಲ್ಲೆ ಮೀರಿದ್ದೀಯ? ಹೇಳದೆ ಕೇಳದೆ ಇಲ್ಲಿಗೆ ಬಂದಿದ್ದೀಯ. ಮತ್ತು ಆ ಸಂದೇಶ ಏನು ಮಾಡಿದ್ದೆ ನೀನು? ನಿನಗೆ ಒಂದು ಕೊನೆಯ ಭೇಟಿ ಬೇಕೇ? ನಾನು ನಿನ್ನ ಜೀವ ತೆಗೆಯುತ್ತೇನೆ, ನೀನು ನನ್ನಿಂದ ದೂರ ಹೋಗಲು ಪ್ರಯತ್ನಿಸಿದರೆ. ಅಭಿನವ್ ಒಂದು ಉಸಿರಿನಲ್ಲಿ ತನ್ನ ಎಲ್ಲ ಮಾತುಗಳನ್ನು ಹೇಳಿ ಮುಗಿಸಿದ್ದನು. ಆದರೆ ಅದಿತಿ ಕೇವಲ ಅವನ ಮುಖವನ್ನೇ ನೋಡುತ್ತಾ ಅವನ ಮಾತುಗಳನ್ನು ಕೇಳುತ್ತಿದ್ದಳು. ಇನ್ನೂ ಅವಳು ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಆದರೆ ಈಗ ಅಭಿನವನ ಮಾತು ಮುಗಿದ ನಂತರ ಅವಳು ಅಭಿನವನ ಕೈಗಳಿಂದ ತನ್ನ ಕೈಯನ್ನು ಬಿಡಿಸಿಕೊಂಡು ತನ್ನ ಇನ್ನೊಂದು ಕೈಯಲ್ಲಿ ಹಿಡಿದಿದ್ದ ಕೆಲವು ಕಾಗದಗಳನ್ನು ಅವನ ಮುಂದೆ ನೀಡುತ್ತಾ ಹೇಳಿದಳು, ನನಗೆ ನಿಮ್ಮಿಂದ ವಿಚ್ಛೇದನ ಬೇಕು ಎಂದು ಅದಿತಿ ಅಭಿನವನ ಕಣ್ಣುಗಳಲ್ಲಿ ನೋಡುತ್ತಾ ಹೇಳಿದಳು. ಆಗ ಅಭಿನವನ ಮುಖ ಕೋಪದಿಂದ ನಡುಗಲು ಶುರುವಾಯಿತು ಮತ್ತು ಅವನು ಹಠಾತ್ತನೆ ಅದಿತಿಯ ಕುತ್ತಿಗೆಯನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡನು ಮತ್ತು ಕೋಪದಿಂದ ಹಲ್ಲು ಕಚ್ಚುತ್ತಾ, ನಿನ್ನ ಬಡಬಡಿಕೆ ನಿಲ್ಲಿಸು, ಇಲ್ಲದಿದ್ದರೆ ಇಲ್ಲೇ ನಿಂತಿರುವಾಗ ನಿನ್ನ ಜೀವ ತೆಗೆಯುತ್ತೇನೆ ಎಂದನು. ತೆಗೆದುಕೊಳ್ಳಿ, ಹೇಗಿದ್ದರೂ ಈ ಜೀವ ನಿಮಗೆ ಋಣಿಯಾಗಿದೆ. ನೀವು ನನ್ನ ಪ್ರಾಣವನ್ನು ಹಲವು ಬಾರಿ ಉಳಿಸಿದ್ದೀರಿ, ಆದರೆ ನನ್ನ ಆತ್ಮದ ಕೊಲೆಗಾರರು ಸಹ ನೀವೇ ಎಂದು ಅದಿತಿ ಹೇಳಿದ ತಕ್ಷಣ ಅಭಿನವ್ ಒಂದು ಆಘಾತದಿಂದ ಅವಳನ್ನು ಬಿಟ್ಟು ಅವಳ ಕೈ ಹಿಡಿದು ಎಳೆಯುತ್ತಾ, ಈಗಲೇ ಇದೇ ಕ್ಷಣದಲ್ಲಿ ಮನೆಗೆ ವಾಪಸ್ಸು ನಡೆ, ಹೊರಗೆ ಬಂದ ಮೇಲೆ ನಿನ್ನ ತಲೆ ಕೆಟ್ಟಿದೆಯೇ ಎಂದನು. ಅವನು ಅದಿತಿಯನ್ನು ಎಳೆಯುತ್ತಿದ್ದನು. ಆದರೆ ಅದಿತಿ ಒಂದು ಹೆಜ್ಜೆಯನ್ನು ಮುಂದೆ ಇಡಲಿಲ್ಲ ಮತ್ತು ತನ್ನ ಜಾಗದಲ್ಲಿ ದೃಢವಾಗಿ ನಿಂತಳು. ಆಗ ಅಭಿನವ್ ತಿರುಗಿ ಅವಳ ಕಡೆಗೆ ನೋಡಿ, ನನ್ನ ಸಹನೆಯನ್ನು ಪರೀಕ್ಷಿಸಲು ಪ್ರಯತ್ನಿಸಬೇಡ, ನಾನು ನಿನ್ನೊಂದಿಗೆ ಯಾವುದೇ ಬಲವಂತ ಮಾಡಿ ನಿನ್ನ ಮನಸ್ಸನ್ನು ನೋಯಿಸಲು ಬಯಸುವುದಿಲ್ಲ. ಇಲ್ಲದಿದ್ದರೆ ಈಗ ನೀನು ಏನು ಹೇಳಿದ್ದೀಯೋ ಅದರ ನಂತರ ನಾನು ಏನು ಮಾಡುತ್ತಿದ್ದೇನೋ ಗೊತ್ತಿಲ್ಲ. ಪ್ರೀತಿಯಿಂದ ಎಲ್ಲ ವಿಷಯಗಳನ್ನು ನಿಭಾಯಿಸಲು ಪ್ರಯತ್ನಿಸುತ್ತಿದ್ದೇನೆ. ಹಾಗೆ ಮಾಡಲು ಬಿಡು. ಒಂದು ವೇಳೆ ಒಮ್ಮೆ ಬಿರುಗಾಳಿ ಎದ್ದರೆ ನೀನು ಕೂಡ ಅದನ್ನು ಶಾಂತಗೊಳಿಸಲು ಸಾಧ್ಯವಿಲ್ಲ ಎಂದು ಹೇಳಿದನು. ಈ ಮಾತನ್ನು ಹೇಳುವಾಗ ಅಭಿನವನ ಧ್ವನಿಯಲ್ಲಿ ಎಲ್ಲವೂ ಇತ್ತು. ಕೋಪ, ನೋವು, ಪ್ರೀತಿ, ತಳಮಳ ಎಲ್ಲವೂ ಅದು ಅವನ ಕಣ್ಣುಗಳಿಂದಲೇ ವ್ಯಕ್ತವಾಗುತ್ತಿತ್ತು. ನೀವು ಏನು ಹೇಳಿದ್ದೀರಿ? ನೀವು ನನ್ನೊಂದಿಗೆ ಬಲವಂತ ಮಾಡಲು ಬಯಸುವುದಿಲ್ಲವೇ? ಆದರೆ ಇಂದಿನವರೆಗೆ ನೀವು ಬಲವಂತವನ್ನು ಬಿಟ್ಟು ನನ್ನೊಂದಿಗೆ ಮಾಡಿದ್ದೇನು ಎಂದು ಅದಿತಿ ಹೇಳಿದಾಗ ಅಭಿನವ್ ಆಶ್ಚರ್ಯದಿಂದ ಅವಳ ಕಡೆಗೆ ನೋಡಿದನು. ಈ ಸಮಯದಲ್ಲಿ ಅಭಿನವ್ಗೆ ತನ್ನ ಬೇಬಿಡಾಲ್ ಅವಳಲ್ಲಿ ಕಾಣಿಸುತ್ತಲೇ ಇರಲಿಲ್ಲ. ಅವಳು ಅವನ ಬೇಬಿಡಾಲ್ ಅಲ್ಲ, ಬೇರೆ ಯಾರೋ ಆದಂತೆ ಅನಿಸುತ್ತಿತ್ತು. ಇಲ್ಲದಿದ್ದರೆ ವಿಚ್ಛೇದನದ ಮಾತು ತನ್ನ ಬಾಯಿಂದ ಹೇಳುವ ಮೊದಲೇ ಅವನ ಬೇಬಿಡಾಲ್ನ ಉಸಿರು ನಿಂತು ಹೋಗುತ್ತಿತ್ತು. ಅಭಿನವ್ ಅವಳ ಭುಜಗಳನ್ನು ಹಿಡಿದು ಅವಳ ಕಣ್ಣುಗಳಲ್ಲಿ ನೋಡುತ್ತಾ, ನೀನು ಏನು ಹೇಳಿದೆ? ನಾನು ನಿನ್ನೊಂದಿಗೆ ಬಲವಂತ ಮಾಡಿದ್ದೇನಾ? ಯಾವಾಗ ಹೇಳು? ಹೌದು ಹೇಳು, ಯಾವಾಗ ಬಲವಂತ ಮಾಡಿದ್ದೆ ನಾನು ಎಂದನು. ಯಾವಾಗ ಮಾಡಿಲ್ಲ ಎಂದು ಕೇಳಿ ಎಂದು ಅದಿತಿ ಹೇಳಿದಳು ಮತ್ತು ಅಭಿನವನ ಕೈಗಳನ್ನು ತನ್ನ ಭುಜದಿಂದ ಕೆಳಗೆ ತಳ್ಳಿ ಅವನ ಕಣ್ಣುಗಳಲ್ಲಿ ನೋಡುತ್ತಾ ಹೇಳಿದಳು, ನನ್ನನ್ನು ಕೋಟೆಯಿಂದ ಎತ್ತಿಕೊಂಡು ನಿಮ್ಮ ಮನೆಗೆ ಕರೆತಂದಿದ್ದೀರಿ. ಹೇಗೆ? ಪ್ರೀತಿಯಿಂದಂತೂ ಕರೆತರಲಿಲ್ಲ, ಬಲವಂತ ಮಾಡಿ ಕರೆತಂದಿದ್ದೀರಿ. ನಾನು ಬೇಡವೆಂದರೂ ಪದೇ ಪದೇ ನನ್ನ ಹತ್ತಿರ ಬರುತ್ತಲೇ ಇದ್ದೀರಿ. ಹೇಗೆ? ನಾನು ನಿಮ್ಮ ಹತ್ತಿರ ಬರಲು ಹೇಳಿರಲಿಲ್ಲ, ಆದರೆ ನೀವು ಬಲವಂತ ಮಾಡುತ್ತಲೇ ಇದ್ದೀರಿ. ನಿಮ್ಮ ಮನೆಯಲ್ಲಿ ನನಗೆ ಪದೇ ಪದೇ ಅವಮಾನ ಮಾಡಲಾಯಿತು. ಕೇವಲ ನನಗೆ ಈ ರೀತಿ ಅವಮಾನ ಮಾಡಬೇಡಿ ಎಂದು ನಿಮ್ಮಿಂದ ಕೇಳಿಕೊಂಡಿದ್ದೆ. ಆದರೆ ಅದಕ್ಕೆ ಬದಲಾಗಿ ನೀವು ನನಗೆ ಏನು ಕೊಟ್ಟಿದ್ದೀರಿ? ಒಂದು ಬಲವಂತದ ಮದುವೆ. ನನಗೆ ನಿಮ್ಮನ್ನು ಮದುವೆಯಾಗಬೇಕೆಂದು ನಾನು ಹೇಳಿರಲಿಲ್ಲ, ಆದರೆ ನೀವು ಸುಮ್ಮನೆ ಸಿಂಧೂರವನ್ನು ಮುಷ್ಟಿಯಲ್ಲಿ ಹಿಡಿದು ನನ್ನೊಂದಿಗೆ ಮದುವೆಯಾದಿರಿ. ನಾನು ನಿರಾಕರಿಸಿದೆ, ಆದರೆ ನನ್ನ ನಿರಾಕರಣೆಯನ್ನು ಪ್ರತಿ ಬಾರಿ ಹರಿದು ಹಾಕಲಾಯಿತು. ಪ್ರತಿ ಬಾರಿ ನನ್ನೊಂದಿಗೆ ಬಲವಂತ ಮಾಡಿ ನಿಮ್ಮ ಮಾತನ್ನು ಒಪ್ಪಿಸಲಾಯಿತು. ನಾನು ನಿಮ್ಮಿಂದ ದೂರ ಹೋಗಲು ಪ್ರಯತ್ನಿಸಿದರೂ ನೀವು ಪದೇ ಪದೇ ನನ್ನನ್ನು ನಿಮ್ಮ ಹತ್ತಿರ ಎಳೆದುಕೊಳ್ಳುತ್ತಿದ್ದೀರಿ. ಪದೇ ಪದೇ ನನ್ನ ಹತ್ತಿರ ಬರುತ್ತಲೇ ಇದ್ದೀರಿ. ನನಗೆ ನಿಮ್ಮ ಮೇಲೆ ಪ್ರೀತಿಯಾಗಲಿ ಎಂದು, ಮತ್ತು ಪ್ರೀತಿಯಾಯಿತು. ನನಗೆ ನಿಮ್ಮ ಮೇಲೆ ಪ್ರೀತಿಯಾಯಿತು ಎಂದು ಹೇಳುತ್ತಾ ಅದಿತಿ ಅತ್ತು ಬಿಟ್ಟಳು. ಆದರೆ ನಂತರ ಬೇಗನೆ ತನ್ನನ್ನು ತಾನೇ ಸಂಭಾಳಿಸಿಕೊಂಡು ಹೇಳಿದಳು, ಆದರೆ ಪ್ರೀತಿ ಬಲವಂತದಿಂದ ಆಗಲಿಲ್ಲ. ಅದನ್ನು ನಾನು ಸ್ವತಃ ಮಾಡಿದೆ. ನನ್ನ ಆತ್ಮ ಮಾಡಿತು. ನಾನು ನನ್ನವಳಾಗಿದ್ದಕ್ಕಿಂತ ಹೆಚ್ಚಾಗಿ ನಿಮ್ಮವಳಾಗಿ ಬಿಟ್ಟೆ. ಒಂದು ಹಠಮಾರಿ ಮತ್ತು ಕೋಪಿಷ್ಟ ಹುಡುಗಿ ನಿಮ್ಮ ಕೈಯಲ್ಲಿ ಕೈಗೊಂಬೆಯಾದಳು. ಮುಂದುವರಿಯುವುದು.